ಇಡೀ ಭೂಮಂಡಲದಲ್ಲೇ ದೇವತೆಗಳಿಗೂ ಸಂಬಂಧಿಸಿದಂತಹ ಶಾಂತಿ ಸ್ವಭಾವ, ಶಾಂತಿ ರೂಪ ಅಂತಂದ್ರೇ ಆದಿ ಜಗನ್ಮಾತೆ ಹೆಣ್ಣು. ಹೆಣ್ಣು ಅಷ್ಟು ಶಾಂತವಾಗಿದ್ರೂ ಕೂಡ ಸಮಯ ಸಂದರ್ಭಗಳು ಅಂತಂದರೆ ತುಂಬಿದ ಕೊಡ ತುಣುಕುವುದಿಲ್ಲ ಅನ್ನುವ ಹಾಗೆ ಶಾಂತ ಸ್ವಭಾವ ಸ್ತ್ರೀ ಅಮ್ಮ ಜಗನ್ಮಾತೆ. ಅಂತಹ ಶಾಂತ ಮೂರ್ತಿಗೇನೆ ವಿಷ ಅನ್ನುವಂಥದ್ದು, ನೋವು ಅನ್ನುವಂಥದ್ದು ಜಾಸ್ತಿ ಆದಾಗ, ಸಮಸ್ಯೆಗಳು ಜಾಸ್ತಿ ಆದಾಗ, ಉದ್ಭವವಾದಾಗ, ಪ್ರಕೃತಿಯೇ ವಿಕೋಪ ಆಗುವಂತಹ ಸಮಯ ಸಂದರ್ಭ ಬಂದಾಗ ಕಾಳಿಮಾತೆ ಅವತಾರವನ್ನು ತಾಳಿ ತನ್ನ ದೇಹ ಅಂಗಾಂಗಗಳೆಲ್ಲವನ್ನೂ ಕೂಡ ರಕ್ತ ಬೀಜಾಸುರನ ಜೊತೆ ಒಡೆದಾಡಿದಂತಹ, ಅಂದರೆ ಯುದ್ಧ ಮಾಡಿದಂತಹ, ಸಂಹಾರ ಮಾಡಿದಂತಹ ಪುರಾಣದಲ್ಲಿ ಕೇಳಿದ್ದೀವಿ ವರ್ಷಾನುಗಟ್ಟಲೆ ಯುಗಾನುಗಟ್ಟಲೆ. ಒಂದು ರಕ್ತ, ಒಂದೇ ಒಂದು ತೊಟ್ಟು ರಕ್ತ, ರಕ್ತ ಬೀಜಾಸುರನ ರಕ್ತ ಕೆಳಗಡೆ ಭೂಮಿ ಮೇಲೆ ಬಿದ್ದರೆ ಮತ್ತೆ ಸಾವಿರಾರು ರಾಕ್ಷಸರು ಹುಟ್ಟುಕೊಳ್ಳುತ್ತಾರೆ. ಅಂತಹ ಮಹಾನುಭಾವನನ್ನೇ, ರಕ್ತ ಬೀಜಾಸುರನನ್ನೇ ಸಂಹಾರ ಮಾಡದಂತಹ ವ್ಯಕ್ತಿ ನಮ್ಮ ಕಾಳಿಮಾತ. ಕಾಳಿಮಾತ ಆದ ಕಾರಣದಿಂದ ಎಷ್ಟು ಶಾಂತ ಸ್ವಭಾವ ಇರುವಂತಹ ಅಮ್ಮ ಉಗ್ರ ರೂಪವನ್ನು ತಾಳಬೇಕಾದ್ರೆ ಮೂಲ ಕಾರಣ ನಮ್ಮಲ್ಲಿ ಇರುವಂತಹ ಅವಗುಣಗಳು. ಆದ ಕಾರಣದಿಂದ ನಮ್ಮ ಅವಗುಣಗಳನ್ನು ನಾವು ಹೋಗಲಾಡಿಸಿಕೊಳ್ಳುವುದಕ್ಕೆ ಮೌನಂ ಕಲಹ ನಾಸ್ತಿ ಅಂತ ಹೇಳ್ತೀವಿ. ಯಾವುದೇ ಮನೆಯ ಕೌಟುಂಬಿಕ ಕಲಹಗಳನ್ನು, ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಎಷ್ಟೇ ಕೋಪ ಬಂದ್ರೂ ಕೂಡ ಆಗ ನಾವು ತಾಳ್ಮೆಯಿಂದ ಇರಬೇಕು ಅಥವಾ ಆ ಜಾಗದಿಂದ ಸ್ಥಾನಪಲ್ಲಟವಾಗಬೇಕು. ಆದಾಗ ಮಾತ್ರನೇ ಆ ಸಮಸ್ಯೆಯನ್ನು ಹೋಗಲಾಡಿಸುವುದಕ್ಕೆ ಸಾಧ್ಯ. ಮನೆಯಲ್ಲಿ ಇರುವಂತಹ ಹೆಣ್ಮಗಳು ಶಾಂತವಾಗಿರೋದಕ್ಕೆ ಸಾಧ್ಯ. ಆವಾಗಲೇ ಮನೆ ಕುಟುಂಬ ಒಂದು ವೃದ್ಧಿ ಅನ್ನುವಂಥದ್ದು ಆಗುವಂಥದ್ದು. ಲೋಕ ಕಲ್ಯಾಣಕ್ಕೋಸ್ಕರ ಕಾಳಿಮಾತೆ ಲೋಕ ಅವತಾರವನ್ನು ಎತ್ತಿದ್ರೆ ಮನೆ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಹೋಗಲಾಡಿಸುವುದಕ್ಕೋಸ್ಕರ ಹೆಣ್ಣು ತಾಳ್ಮೆಯಿಂದ ಇದ್ರೇ ಆ ಮನೆಗೆ ಜ್ಯೋತಿ ಆಗುವುದಕ್ಕೆ ಸಾಧ್ಯ. ತನ್ನನ್ನು ತಾನು ನೋವನ್ನು ಅನುಭವಿಸಿಕೊಂಡು ಇತರರಿಗೆ ಬೆಳಕು ಕೊಡುವಂಥದ್ದು ಜ್ಯೋತಿ ರೂಪದಲ್ಲಿ ಕಾಳಿಮಾತೆ ಜಗನ್ಮಾತೆ ಶಾಂತ ರೂಪದಲ್ಲಿ ಇರೋದ್ರಿಂದನೇ ಮನೆ ಕುಟುಂಬ ಸಂಸಾರ ವೃದ್ಧಿ ಆಗುವುದಕ್ಕೆ ಸಾಧ್ಯ, ಒಂದು ಹೊಳಿತ ಆಗುವುದಕ್ಕೆ ಸಾಧ್ಯ. ಪ್ರತಿ ಸಮಯದಲ್ಲೂ ಕೂಡ ಅಮ್ಮ ಜಗನ್ಮಾತೆ ಲಕ್ಷ್ಮಿಯಾಗಿ ಮನೆ ಕುಟುಂಬದಲ್ಲಿ ಗೃಹಿಣಿಯಾಗಿ ನೆಲೆಸಿರೋದ್ರಿಂದನೇ ಎಲ್ಲ ಮನೆ ಕುಟುಂಬ ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಅನುಕೂಲ, ಒಂದು ಉದ್ಧಾರ ಆಗುವುದಕ್ಕೆ ಸಾಕ್ಷಾತ್ಕಾರ. ಹೆಣ್ಣಿನ ಮೂಲವೇ ಗುಟ್ಟು ಮೌನ. ಶಿವೋಹಂ.